ಶಕ್ತಿ ವಸತಿ ಶಾಲೆ, ಶಕ್ತಿ ನಗರ, ಮಂಗಳೂರು ಇಲ್ಲಿನ ರೇಷ್ಮಾ ಮೆಮೋರಿಯಲ್ ಸಭಾಂಗಣದಲ್ಲಿ ಶಕ್ತಿ ವಿದ್ಯಾಸಂಸ್ಥೆ ಮತ್ತು ಕ್ರೀಡಾ ಭಾರತಿ ಮಂಗಳೂರು ಇವರ ಸಹಯೋಗದಲ್ಲಿ ನಡೆದ ವಿಶ್ವ ಯೋಗ ದಿನಾಚರಣೆಯನ್ನು ಸಾಮೂಹಿಕವಾಗಿ ವಿವಿಧ ಯೋಗಾಸನಗಳನ್ನು ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ಮನುಷ್ಯನಲ್ಲಿ ಯೋಗವು ಸ್ಮರಣಶಕ್ತಿಯನ್ನು ವೃದ್ಧಿಸುತ್ತೆ ಮತ್ತು ನಮ್ಮ ಆಲೋಚನೆಗಳನ್ನು ಹಿಡಿತದಲ್ಲಿಟ್ಟುಕೊಳ್ಳಲು ಈ ಯೋಗ ಬಹಳ ಪ್ರಯೋಜನಕಾರಿಯಾಗಿದೆ. ಅಷ್ಟೇ ಅಲ್ಲ, ಮಾನಸಿಕ ಮತ್ತು ದೈಹಿಕ ಸಾಮರ್ಥ್ಯವನ್ನು ಹೆಚ್ಚಿಸಿ ಏಕಾಗ್ರತೆಯನ್ನು ಹೆಚ್ಚಿಸುವಲ್ಲಿ ಯೋಗ ಬಹಳ ಸಹಕಾರಿಯಾಗಿದೆ. ನಾವು ನಮ್ಮ ದಿನನಿತ್ಯದ ಬದುಕಿನಲ್ಲಿ ಈ ಯೋಗಾಸನಗಳನ್ನು ಮಾಡುತ್ತಾ ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ ಅಂತ ಇಂದಿರಾ ಇನ್ಸ್ಟಿಟ್ಯೂಟ್ ಹೆಲ್ತ್ ಸೈನ್ಸ್ ಮಂಗಳೂರಿನ ಸಹಾಯಕ ಪ್ರಾಧ್ಯಾಪಕಿ ಡಾಕ್ಟರ್ ಐಶ್ವರ್ಯ ಶೆಟ್ಟಿ ಭಾಷಣದಲ್ಲಿ ತಿಳಿಸಿದರು.
People say that, right? Isn't yoga only, uh, you know, benefit of yoga? No, yoga is something which is very beyond that. Okay. So yoga is not only you know to look healthy, to look fit and all. Okay. So um, I want to tell you a beautiful uh, you know Sanskrit shloka from Patanjali Yoga Sutras. Okay. Patanjali was a sage who lived in uh, second century B C. You know, second century before Christ. You can imagine which century we are living now.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಕ್ತಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ವೆಂಕಟೇಶ್ ಮೂರ್ತಿ ಹೆಚ್ ಅವರು ಮಾತನಾಡಿ, ಮನುಷ್ಯ ನಾಗರಿಕತೆಯನ್ನು ಕಲಿಯುತ್ತಾ ಹೋದ ಹಾಗೆ ಈ ಯೋಗಾಸನವನ್ನು ರೂಢಿಸಿಕೊಳ್ಳುತ್ತಾ ಬಂದಿದ್ದಾನೆ. ಪತಂಜಲಿ ಯೋಗವು ಮಾನಸಿಕ ಆರೋಗ್ಯದ ಸ್ಥಿರತೆಯನ್ನು ವೃದ್ಧಿಸುತ್ತೆ ಎಂದರು.
ಭಾರತದ ಪ್ರಾಚೀನ ಭಾರತದಲ್ಲಿ ಈ ಯೋಗಾಸನ, ಯೋಗ ಎನ್ನುವುದು ಭಾರತೀಯ ಶ್ರೀಮಂತ ಒಂದು ಸಂಸ್ಕೃತಿ. ಅದು ಯೋಗ, ಅದು ಭಾರತದ ಪ್ರಾಚೀನ ಒಂದು ಸಂಪತ್ತು. ನಮಗೆ ದೈಹಿಕ ಶಕ್ತಿ ಬೇಕು, ಮಾನಸಿಕ ಶಕ್ತಿ ಬೇಕು. ಇದರ ಒಂದು ಚಿಂತನೆ ಮತ್ತು ಅದರ ಒಂದು ಅಧ್ಯಯನವೇ ಒಂದು ಯೋಗ.
ಕಾರ್ಯಕ್ರಮದಲ್ಲಿ ಕ್ರೀಡಾ ಭಾರತಿ ಮಂಗಳೂರು ಇದರ ಕಾರ್ಯದರ್ಶಿಗಳಾದ ಕೃಷ್ಣ ಶೆಟ್ಟಿ ತಾರೆಮಾರ್, ಯೋಗ ತರಬೇತುದಾರರಾದ ಸುಭದ್ರಾ ಮತ್ತು ವೀಣಾ, ಕ್ರೀಡಾ ಭಾರತಿ ಮಂಗಳೂರು ಇದರ ಅಧ್ಯಕ್ಷರಾದ ಕರಿಯಪ್ಪ ರೈ, ಶಕ್ತಿ ವಿದ್ಯಾಸಂಸ್ಥೆಯ ಪ್ರಧಾನ ಸಲಹೆಗಾರರಾದ ರಮೇಶ್ ಕೆ, ಶಕ್ತಿ ವಸತಿ ಶಾಲಾ ಪ್ರಾಂಶುಪಾಲೆ ಬಬಿತಾ ಸೂರಜ್ ಮತ್ತಿತರರು ಪಾಲ್ಗೊಂಡಿದ್ದರು.
ಇದೀಗ ಸಾಧನೆ ಮಾಡುವ ಮನಸ್ಸು, ಛಲ ಬಿಡದ ಪ್ರಯತ್ನ, ಅಧಿಕವಾದ ಮತ್ತು ನಮ್ಮ ಶಕ್ತಿ ವಸತಿ ಶಾಲೆಯ ವಾರ್ಡನ್ ಆಗಿ ಕೆಲಸ ಮಾಡ.
Second round, please. One more time. Loudly.
ಇದೀಗ ಧ್ಯಾನ.
Come back to your normal position. Relax.
ಧ್ಯಾನ ಮಾಡುವ ಮನಸ್ಸಿನ.
ಮುಂದಿನ ಎಕ್ಸರ್ಸೈಸ್.